ಕಂಚನ್ ಜಂಗ ಅಂತ ಹೇಳ್ತಾರೆ, ಕಂಚನ್ ಜಂಗ.
ನಮಸ್ಕಾರ. ಭಾರತ ಮತ್ತು ಚೀನಾ ಗಡಿಯ ಅತಿ ಎತ್ತರದ ಅದ್ಭುತ ಸ್ಥಳಗಳಲ್ಲಿ ಒಂದಾದ Nathu La ಪಾಸ್ಗೆ ಸ್ವಾಗತ.
ಒಳ್ಳೆ ರಮಣೀಯ ದೃಶ್ಯ, ಜೀವನದಲ್ಲಿ ಒಮ್ಮೆ ಆದರೂ ಬರಬೇಕಿಲ್ಲಿ. ಈಗ Nathu La ಬಂದಿದ್ದೆ ನಾವು.
ಸಿಕ್ಕಿಂನ ತಿರುಚಿದ ಮಾರ್ಗಗಳ ಮೂಲಕ ಉನ್ನತಿಗೆ ಏರಿದಂತೆ ನಮ್ಮನ್ನು ಸುತ್ತುವರೆದ ದೃಶ್ಯಶೃಂಗಗಳು ಸಂಪೂರ್ಣ ಹಿಮಯುಕ್ತ ಸ್ವರ್ಗದಂತೆ ಕಾಣಿಸುತ್ತವೆ. ಸಮುದ್ರ ಮಟ್ಟದಿಂದ 14,140 ಅಡಿ ಎತ್ತರದಲ್ಲಿರುವ Nathu La Pass ವಿಶ್ವದ ಅತ್ಯಂತ ಎತ್ತರದ ರಸ್ತೆಗಳಲ್ಲಿ ಒಂದಾಗಿದೆ.
ಪರ್ಮಿಷನ್ ಸಿಕ್ಕಿದ್ದು ತುಂಬ thanks ನಮ್ಗೆ. ಯಾಕಂದರೆ ಕಳೆದ 3-4 ದಿವಸ ಫುಲ್ snow fall ಆಗಿದೆ. ಈಗ ನೋಡ್ಬೋದು, ಈಗೆಲ್ಲ snow fall ಆಗಿದೆ, ಎಲ್ಲ ತೆಗೆದು ರೋಡ್ ಕ್ಲಿಯರ್ ಮಾಡಿದ್ದಾರೆ. ನಿನ್ನೆ ಇವತ್ತು ಮತ್ತು ನಾಥುಲಾಗೆ ಪಾಸ್ ಕೊಟ್ಟಿದ್ದಾರೆ. ಹೇಗೆ ನೋಡಿ ಹೋಗ್ತಾ ಇದ್ದಾರೆ ಎಲ್ಲರೂ. ಬರೀ ಶೋಭಾರ್ ಹೇಗೈತೆ. ಚೈನಾ ಬಾರ್ಡರ್ ಬಂದಿದ್ದೇವೆ, Nathu La. ಭಾರಿ ಚೆನ್ನಾಗಿದೆ. ಈಗ ನಾವು ಮೇಲ್ಗಡೆ ಹೋಗ್ತಾ ಇದ್ದೇವೆ. ಆಕ್ಸಿಜನ್ ಇಲ್ಲಿ ಕಡಿಮೆ ಇದೆ, ಆದರೂ ಒಂದು ಅರ್ಧ ತಾಸು ಅಷ್ಟೇ ಐತಲ್ಲ. ಇದೈತಲ್ಲ ಚೈನಾದ ಬಾರ್ಡರ್ ನೋಡೆಲ್ಲ.
ಇಲ್ಲಿ ನೋಡೋದಲ್ಲ, ಇಲ್ಲೆಲ್ಲ ಇದು ಮಾಡ್ತಾ ಇದ್ದಾರೆ ರೋಡ್ ಕ್ಲಿಯರ್ ಸಲಾಗಿ. ನಿನ್ನೆ ಮೊನ್ನೆ ಇದ್ದಿದ್ದಿಲ್ಲ. ಇದು ನಮ್ಮ ಇಂಡಿಯಾ, ಅಲ್ಲಿ ನೋಡ್ತಾ ಇರೋದು ಪಾಕಿಸ್ತಾನ, ಅಯ್ಯ ಚೈನಾ.
ಇದೀಗ ನಾವು ಸೇರಿಕೊಂಡಿದ್ದೇವೆ Nathu La. ಇದು ಐತಿಹಾಸಿಕವಾಗಿ ಅತ್ಯಂತ ಪ್ರಾಮುಖ್ಯತೆಯ ಸ್ಥಳ. ಹಿಂದಿನ ರೇಷ್ಮೆ ಮಾರ್ಗದ ಭಾಗವಾಗಿದ್ದ ಈ ಪಾಸ್ ಇಂದು ಭಾರತ-ಚೀನಾ ಗಡಿಯ ಮುಖ್ಯ ಸೇನಾ ತಾಣವಾಗಿದೆ. ಇಲ್ಲಿ ತಾಪಮಾನ ಶೂನ್ಯಕ್ಕಿಂತಲೂ ಕಡಿಮೆಯಾಗಬಹುದು. ಪ್ರಚಂಡ ಗಾಳಿಯೊಂದಿಗೆ ಈ ಗಡಿಯ ಪರಿಸ್ಥಿತಿಯನ್ನು ಎದುರಿಸುವುದು ಸಾಕಷ್ಟು ಸವಾಲಿನದ್ದು. ಆದರೆ ಇಲ್ಲಿನ ಅಪರೂಪದ ನೈಸರ್ಗಿಕ ಸೌಂದರ್ಯ ನಮ್ಮನ್ನು ಆಕರ್ಷಿಸುತ್ತದೆ. ಭಾರತೀಯ ಸೇನೆಯ ಧೀರ ಯೋಧರು 365 ದಿನಗಳು ಭಾರೀ ಹಿಮ ಮತ್ತು ತೀವ್ರ ಹವಾಮಾನವನ್ನು ಸಹಿಸಿ ನಮ್ಮ ರಾಷ್ಟ್ರವನ್ನು ರಕ್ಷಿಸುತ್ತಾರೆ. ಅವರ ಸೇವಾ ಮನೋಭಾವ ನಮಗೆ ದೇಶಭಕ್ತಿಯ ಪ್ರೇರಣೆ ನೀಡುತ್ತದೆ. ಪ್ರತಿ ಪ್ರವಾಸಿಗನಿಗೂ ವಿಶೇಷ ಕ್ಷಣ. ಭಾರತೀಯ ಸೇನೆಯಿಂದ ನಮಗೆ Nathu La ಭೇಟಿ ಪ್ರಮಾಣಪತ್ರ ಲಭಿಸಿದೆ. ಇದು ನಮಗೆ ಈ ಅದ್ಭುತ ಯಾತ್ರೆಯ ಅಪರೂಪದ ನೆನಪಾಗಲಿದೆ.
ಇಲ್ಲಿ ನೋ ಎಂಟ್ರಿ ಬರ್ದ, ಇಲ್ಲಿಂದ ಮೇಲೆ ಹೋಗಿಲ್ಲ, ಇಲ್ಲಿ ಮಟ್ಟ ಅಷ್ಟೇ ಇದೆ. ಇಲ್ಲಿ ಇದ್ರ ಬಾರ್ಡ್ರ್, ಇಲ್ಲಿ ನೋ ಎಂಟ್ರಿ ಗೈಸ್. ಅಲ್ಲಿಂದ ಚೀನಾ ಎಲ್ಲ.
ಹಾಂ, ಓಹೋ ಓಹ್, ಎಸ್. ಅಯ್ಯೋ, ಎಲ್ಲ ಇಲ್ಲಿ ನೋಡಿ, ಕಾಲೆಲ್ಲ ಯಾವ ರೀತಿ ಆಗ್ತಾಯಿದೆ. ಹಾಂ, ಕಾಲು ನೋಡ್ಬೋದು ನೀವು, ಭಾರಿ ಇದೆ.
ಭಾರತ-ಚೀನಾ ಗಡಿಯ ಪಕ್ಕದಲ್ಲಿ ನಿಂತು ನಾವು ಭಾವಿಸುವ ದೇಶಭಕ್ತಿ, ಹೆಮ್ಮೆ ಮತ್ತು ಗಂಭೀರತೆ ನಿಜಕ್ಕೂ ಅಸಾಧಾರಣ. ಈ ತಾಣ ಅದರ ಸೌಂದರ್ಯ ಮತ್ತು ವೈಭವದಿಂದ ನಮ್ಮ ಮನಸ್ಸನ್ನು ತಲುಪುತ್ತದೆ.
ಇಲ್ಲಿ ನೋಡ್ತಾ ಚೀನಾ ಬಿಲ್ಡಿಂಗ್ ನೋಡ್ರಿ, ಚೀನಾ ಕಾಣ್ತಾ ಇದೆಯಲ್ಲ, ಚೀನಾ ಇದೆಲ್ಲ ಈಗ ನಾವು ಶುಭ ಚೀನಾ. ಹಿಂದ್ಗಡೆ ಇರೋದು ಚೀನಾ ಬಿಲ್ಡಿಂಗ್,
ಇಲ್ಲಿ ಮುಂದಿರೋದು ಇಂಡಿಯಾ.
ಇದು ಅದು ಹಿಂದ್ಗಡೆ ಇರೋದು ಚೀನಾ ಬಿಲ್ಡಿಂಗ್, ಇದು ಚೀನಾ ಬಿಲ್ಡಿಂಗ್. ಇದು ತಂತಿ ಬೇಲಿ ಹಾಕಿದಾರಲ್ಲ, ಇದೆಲ್ಲ ಲಾಸ್ಟ್. ಖುಷಿ, ನಮ್ಗೆ ಖುಷಿ ಆಗ್ತದೆ ಚೀನಾ ಬಾರ್ಡರ್ ಮಟ್ಟ ಬಂದು.
Nathu La ಪ್ರವಾಸ ನಮಗೆ ಮರೆಯಲಾಗದ ಅನುಭವ ನೀಡಿದೆ. ನೀವು ಈ ಯಾತ್ರೆಯನ್ನು ಇಷ್ಟಪಟ್ಟರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದ್.